ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಬಂದು ಅದಕ್ಕೆ ದಂಡ ಹಾಕ್ತಾರಲ್ವ?
ಹೌದು ಸರ್.
ಸೊ ಆ ದಂಡ ಹಾಕಿದ್ಯಾರು, ಕೊಟ್ಟಿದ್ಯಾರು ಆ ದಂಡನ?
ಕೊಟ್ಟಿದ್ದು ನಮ್ಮ ಕೆಲಸ ಮಾಡ್ತಿರಲ್ಲ ಗಣಿಗಾರಿಕೆ ಶ್ರೀನಿವಾಸ ಅವರು ಕೊಟ್ಟಿದ್ದು ಸರ್.
ಶ್ರೀನಿವಾಸ್ ಅವರು ಅಲ್ವ ನಿಮ್ಮ ತಂದೆಗೆ?
ಇದೇ ಫಸ್ಟು ನಾನು ನಿಮಗೆ ಈ ವಿಚಾರ ಹೇಳ್ತಾ ಇರೋದು.
ಹಾಂ ಹಾಂ
ಎಲ್ಲೂ ಯಾರಿಗೊಂದು ಈ ವಿಚಾರ ಹೇಳಿಲ್ಲ.
ಹ್ಞೂ ಶ್ರೀನಿವಾಸ್ಗೆ ಕೆಲಸ ಹೇಳ್ತೀರಿ, ಶ್ರೀನಿವಾಸ್ಗೆ 80,000 ರೂಪಾಯಿ ದಂಡ ಹಾಕ್ಬಿಟ್ರು.
ಹ್ಞೂ ಹೌದು ಸರ್.
ಈಗ ಅವನಿಗೊಂದು ಸ್ವಲ್ಪ ಅಯ್ಯೋ ಯಾಕೋ ನನಗೆ ಯಾಕೆ ಬೇಕಾಗಿತ್ತು.
ಯಾಕೆ ಮಾಡ್ದಪ್ಪ, ಮಾಡಬೇಕಿತ್ತು.
ಆದರೆ ಇವತ್ತು ಸೊ ಅಲ್ವಾ, ಕೋಟಿ ಕೋಟಿ ಜನಗಳಲ್ಲಿ ಇವತ್ತು
ಹೌದು ಸರ್. ಇದು ಇವತ್ತು ಇಡೀ ಪ್ರಪಂಚ ನೋಡ್ತಾ ಇದೆ. ನಮ್ಮಂಥ ಪುಣ್ಯವಂತರು ಇಲ್ಲ ಅನಿಸ್ತಾ ಇದೆ ಸರ್ ಇವತ್ತು. ಇಲ್ಲಿ ಅದೇ ಈಗ ರಾಮಮೂರ್ತಿ ಏನಾಗಿದೆಯೋ ಅದೇ ಕಲ್ಲನ್ನ ಸೀಸ್ ಮಾಡಿದರು ಸರ್.
ಹ್ಞೂ ಹ್ಞೂ ಸೀಸ್ ಮಾಡ್ತಾರೆ.
ಅಣ್ಣ ಹಿಂಗೆ ಹಿಂಗೆ ನೀವು ಸೀಸ್ ಆಗಿರೋ ಕಲ್ಲೇ ಸೆಲೆಕ್ಟ್ ಆಗೈತೆ ಅಣ್ಣ, ಅಯೋಧ್ಯೆ ಕಳಿಸ್ತಾ ಇದ್ವಿ, ನೀವು ಬಂದು ನೋಡಿ ಅಣ್ಣ ಅಂದ್ಬಿಟ್ಟು ನಮ್ಮನ್ನು ಕರೆಸ್ಕೊಂಡ್ರು.
ಹ್ಞೂ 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 ಹ್ಞೂ
ನಾವೇನು ತಿಳ್ಕೊಂಡು, ನಾನು ವೇಸ್ಟ್ ಒಂದು ಇದು ಕಲ್ಲು ಅಯೋಧ್ಯೆಗೆ ಹೋಯ್ತದೆ ಅಂದರೆ ನಮ್ಮಂಥ ಪುಣ್ಯವಂತರು ಏನಿಲ್ಲ ಅಂದ್ಬಿಟ್ಟು ನನಗೆ ಗೊತ್ತಿರೋರೆಲ್ಲ ಕರೆಸ್ಕೊಂಡು ಪೂಜೆ ಮಾಡಿ ನಮಸ್ಕಾರ ಮಾಡಿ ನಮ್ಮ ಮನೆಯವ್ರಿಗೂ ಯಾರಿಗೂ ಹೇಳಿಲ್ಲ ಸರ್.
ಹಾಂ ಹ್ಞೂ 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 ಓಕೆ. ಹಾಂ, ಆಮೇಲೆ ನಿಮ್ಮ ಪಾಡು ನೀವು ಆರಾಮ ಮಾಡೋಕ್ಕೆ ಶುರು ಮಾಡಿದ್ರಿ.
ಅಷ್ಟಾದ ಮೇಲೆ ಏನಾಯಿತು, ನಮ್ಮ ಪಾಡಿಗೆ ನಾವು ವ್ಯವಸಾಯ ಮಾಡ್ಕೊಂಡು ಅದನ್ನು ಮುಚ್ಚಿಬಿಟ್ಟು, ಅಪ್ಪ ಇನ್ನು ಇದೆಲ್ಲ ಇಲ್ಲಿ ಈಗೆಲ್ಲ ಹಿಂಗೆಲ್ಲ ಆದಮೇಲೆ ಯಾಕೆ ಬೇಕು ಅಂದ್ಬಿಟ್ಟು ಆ ಕಲ್ಲು ತೆಗೆದ್ರಲ್ಲ ಅಷ್ಟೇ, ಇನ್ನು ಯಾವುದೇ ಕಾರಣಕ್ಕೂ ಇನ್ನೊಂದು ಕಲ್ಲನ್ನು ತೆಗಿಸ್ಲಿಲ್ಲ.
ಹಾಂ, ಮಠ ಓಕೆ, ಹಳ್ಳ ಪಳ್ಳ ಬಿದ್ದರೆ ಹಾಂ ಹ್ಞೂ ಹ್ಞೂ ನಿಮಗೆ ಮಾಹಿತಿನೇ ಇಲ್ಲ.
ಮಾಹಿತಿ ಇಲ್ಲ ಸರ್, ಇಲ್ಲ ಇಲ್ಲ, ಅಷ್ಟೇ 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 ಗೊತ್ತಿದ್ದು.
ಕಲ್ಲನ್ನು ಕೊಟ್ಟು ಕಳಿಸಿದ್ರೆ ಅಷ್ಟೇ ಮಾತ್ರ ನಿಮ್ಗೆ ಮಾಹಿತಿ ಇತ್ತು. ಆದರೆ ಆ ಕಲ್ಲು ಅಲ್ಲಿ ಶಿಲೆ ಆಗ್ತಿದೆ, ಶ್ರೀರಾಮ ಆಗ್ತಿದೆ ಅಂತ ನಿಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ.
ಇಲ್ಲ ಗೊತ್ತಿಲ್ಲ ಸರ್.
ಹಾಂ
ನಮ್ಗೆ ಆರೋಳಿ ಗ್ರಾಮದವರು ಪ್ರತಿಯೊಬ್ಬರು ಮನೆಗೆ ಒಂದೊಂದು ಆಳು, ನಾವು 800 900 ಕುಳ ಇದ್ದೀವಿ.
ಹ್ಞೂ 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 ಹ್ಞೂ
ಅಷ್ಟೂ ಜನನೂ ಸೇರ್ಕೊಂಡು ಎಲ್ಲ ಕೈಗೂಡಿಸಿ ಎಲ್ಲ ಒಂದೊಂದು ಕೆಲಸ ಒಪ್ಕೊಂಡು ಮಾಡಿ ಒಂದು ಒಳ್ಳೆಯ ಥರದಲ್ಲಿ ಒಂದು ಪೂಜೆ ಆಗೋಕ್ಕೆ ಒಂದು ಅವಕಾಶ ಆಯಿತು ಸರ್.
ಹ್ಞೂ ಓಕೆ. ನೋಡಿ, ಈಗ ಇದು ವೇಸ್ಟ್ ಆಗಿ ಸೀಸ್ ಆಗಿ ಬಿಸಾಕಿದ್ದ ಕಲ್ಲು ಇವತ್ತು ದೇವರಾಗಿ ಅಲ್ಲಿ ಕೂತಿದ್ದಾನೆ.
ಹೌದು ಹೌದು ಸರ್,
ಆ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ.
ಹೌದು ಸರ್, ಹೌದು ಸರ್.
ದೇವರೇ ನಿಮ್ಮ ಭೂಮಿಗೆ ಬಂದು ನಿಂತಿದ್ದಾನೆ. ರಾಮ ಹುಟ್ಟಿದ ನೆಲ ಆಗಿದೆ.
ನಿನ್ನೆಯಿಂದ ಬಿಡ್ತೀನೇ ಇಲ್ಲ ಸರ್, ಜನ ಬರ್ತಾನೆ ಅವರೇ ಬರ್ತಾನೆ ಅವರೇ.
ಹ್ಞೂ ಹ್ಞೂ ಹ್ಞೂ
ನಾವು ಮನೆಗೆ ಹೋಗೋಕ್ಕೂ ಮನಸ್ಸಾಗ್ತಾಯಿಲ್ಲ, ಊಟ ಮಾಡೋಕ್ಕೂ ಹೋಗೋಕ್ಕೂ ಮನಸ್ಸಾಗ್ತಾಯಿಲ್ಲ
ಹ್ಞೂ ಹ್ಞೂ 500 ವರ್ಷಗಳ ನಂತರ ಮತ್ತೊಮ್ಮೆ ಅವನು ಜನ್ಮ ತಾಳಿದ್ದಾನೆ. ಆ ಜನ್ಮ ತಾಳಿದ್ದು ಅದು ನಮ್ಮ ಭಾರತದಲ್ಲಿ, ನಮ್ಮ karnataka ದಲ್ಲಿ, ನಮ್ಮ ಮೈಸೂರಿನಲ್ಲಿ, ಇದೇ ಮಣ್ಣಲ್ಲಿ. ಈಗ ನಾನು ಏನು ನಿಂತಿದ್ದೀನಿ ಇದೇ ಮಣ್ಣಲ್ಲೇ ಅವನು ಜನ್ಮ ತಾಳಿರ್ತಾನೆ. ಇಲ್ಲಿ ಸಿಕ್ಕಿದಂಥ ಆ ಏನು ಕಲ್ಲಿದೆ, ಇದೇ ಮಣ್ಣಲ್ಲಿ ಶ್ರೀರಾಮ ಹುಟ್ಟಿದ್ದು, ಇದೇ ಮಣ್ಣಲ್ಲಿ ಶ್ರೀರಾಮ ನಮಗೆ ಕಂಡು ಬಂದಿದ್ದು.
ಸರ್. ನನ್ನ ಹೆಸರು ಕೃಷ್ಣದಾಸ್ ಅಂದ್ಬಿಟ್ಟು, ನಮ್ಮ ತಂದೆ ಹೆಸರು ರಾಮದಾಸ್ ಅಂತ.
ಓಕೆ ಓಕೆ, ಈ ಜಮೀನು ನಿಮ್ಮದೇನಾ?
ಹೌದು ಸರ್, ನಮ್ಮ ತಂದೆಯಿಂದ ನಮಗೆ ಬಂದಿರೋದು.
ಹೌದಾ? ಸೊ ತಂದೆಯವರು ಸ್ವಂತ ಸಂಪಾದನೆ ಮಾಡಿದ್ದಂಥ ಇದು ಪಿತ್ರಾರ್ಜಿತ ಆಸ್ತಿ.
ಹ್ಞೂ, ಸ್ವಂತ ಇಲ್ಲ ಇಲ್ಲ, ಪಿತ್ರಾರ್ಜಿತ ಆಸ್ತಿ. ಹೌದು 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 ಸರ್, ಹೌದು ಸರ್,
ನೋಡಿದ್ರಾ? ಆ ಪುಣ್ಯ ಅಂದ್ಕೊಳ್ತೀನಿ ಈಗ ನಿಮ್ಗೆ ಸಿಗ್ತಾ ಇದೆ, ಲಭಿಸ್ತಾ ಇದೆ ಅದು. ಓಕೆ, ಸೊ ಈಗ ಒಂದು ತಿಂಗಳಿಂದ ಇದು ಹೀಗಿರಲಿಲ್ಲ ಅಲ್ಲ?
ಹೌದು ಸರ್,
ಸೊ ಕಲ್ಲು ಮಣ್ಣು, ಸೊ ಒಂದು ಬೆಂಗಾಡು ಪ್ರದೇಶ ಥರ ಇತ್ತು.
ಹೌದು ಸರ್.
ಇವತ್ತು ಏನು ಅನ್ನಿಸ್ತಾ ಇದೆ ಈಗ?
ಸರ್, ಇವತ್ತು ಅಂದರೆ ಇವತ್ತಿನ ದಿನ ನಾವು ಯಾವುದೋ ಜನ್ಮದ ಪುಣ್ಯ ಮಾಡಿದ್ವೋ ಏನೋ.
ಬನ್ನಿ ಸರ್. ಹ್ಞೂ ಹ್ಞೂ ಹ್ಞೂ
ಇದು ನಾವು ಒಟ್ಟಾರೆ ನಮ್ಮ ತಂದೆಯವರು ಇದ್ದಾಗಲೂ ಅವ್ರಿಗೂ ಇದು ಗೋಚರ ಆಗಿರಲಿಲ್ಲ.
ಹ್ಞೂ ಹಾಂ ಹ್ಞೂ
ಇದು ನಾವು 4 ಜನ ಅಣ್ಣ ತಮ್ಮದಿರು, ನಾವೆಲ್ಲ ಈಗೇನೋ ಈಗ ಮಾಮೂಲಿ ಒಂದೊಂದು ಹಂತದಲ್ಲಿ ಬೇರೆ ಬೇರೆ ಮಾಡ್ಕೊಂಡು ಹೋಗ್ಬೇಕು ಅಂತನ್ನೋ ಥರದಲ್ಲಿ ಮಾಡ್ಕೊಂಡು ನಾವು 4 ಜನನೂ ಭಾಗ ಮಾಡ್ಕೊಂಡಿದ್ದೋ.
ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ಈಗೆಲ್ಲ ನಮ್ಮ ತಂದೆ ಹೆಸರಲ್ಲೇ ನಾವು ಏನೇ ಕಾರ್ಯ ಮಾಡಿದ್ರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡ್ಕೊಳ್ಳೋದು, ಯಾವುದೇ ವಿಚಾರ ಬಂದರೂ ಎಲ್ಲ ಸೇರ್ಕೊಂಡು ಮಾತಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ಹಂಗಾಗಿ ಇದು ನನ್ನ ಭಾಗಕ್ಕೆ ಬಂದ ಮೇಲೆ ನಾನೇನು ಮಾಡಿದೆ, ಇದನ್ನು ವೇಸ್ಟ್ ಅಲ್ವಾ, ಈ ಕಲ್ಲು ಕೀಳಿಸ್ಬಿಟ್ಟು ಈ ಭಾಗನ ಕೊಟ್ಟಿದ್ರು ಸರ್.
ಹ್ಞೂ ಹ್ಞೂ ನಿಮ್ಮ ತಂದೆ ನಿಮಗೆ ಈ ಭಾಗವನ್ನು ಕೊಟ್ಟರು. ಎಷ್ಟು ಜನ ಮಕ್ಕಳು ನಿಮ್ಮ ತಂದೆಗೆ?
ಇದೇ ಫಸ್ಟು ನಾನು ನಿಮಗೆ ಈ ವಿಚಾರ ಹೇಳ್ತಾ ಇರೋದು, ಎಲ್ಲೂ ಯಾರಿಗೊಂದು ಈ ವಿಚಾರ ಹೇಳಿಲ್ಲ.
ಹಾಂ ಹ್ಞೂ ಓಕೆ
ಹಂಗಾಗಿ ಇದೇ ಮೊದಲನೇ ಬಾರಿಗೆ ನಿಮ್ಗೆ ಈ ವಿಚಾರ ಹೇಳ್ತಾ ಇದ್ದೀನಿ.
ಓಕೆ.
ನಮ್ಮ ತಂದೆಯಿಂದ ನನಗೆ ಕೊಟ್ಟಾಗ ಇದನ್ನ ಕ್ಲೀನ್ ಮಾಡಿಸ್ಬೇಕು, ನಮ್ಮ ತಂದೆಯವ್ರಿಗೂ ಹೇಳಿರಲಿಲ್ಲ, ನಮ್ಮ ಅಣ್ಣ ತಮ್ಮಂದಿರಿಗೆ ಯಾರಿಗೂ ಹೇಳಿರಲಿಲ್ಲ.
ಹ್ಞೂ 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 ಓಕೆ.
ನಾನೇ ಇದನ್ನು ಕ್ಲೀನ್ ಮಾಡಿಸುವ ಅಂದ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೆ. ಹಂಗಾಗಿ ಏನಾಯಿತು, ಈ ಶ್ರೀನಿವಾಸ್ ಅಂದ್ಬಿಟ್ಟು ಗಣಿಗಾರಿಕೆ ಮಾಡ್ತಾರಲ್ಲ, ಅವ್ರಿಗೆ ನಾನು ನೋಡಪ್ಪ ಇದು ಕಲ್ಲೆಲ್ಲ ಸಿಗುತ್ತೆ, ಇದನ್ನು ಏನಾದ್ರು ನೀನು ಉಪಯೋಗಿಸ್ಕೊಳ್ಳೋದಾದ್ರು ಉಪಯೋಗಿಸ್ಕೊಂಡು ಇದನ್ನು ನೀನು ನನಗೆ ಲೆವೆಲ್ ಮಾಡಿಕೊಟ್ಬಿಡು, ನನ್ನ ಭಾಗಕ್ಕೆ ಸೇರೈತೆ ಭೂಮಿ ಅಂತಂತ ಹೇಳಿದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಇಲ್ಲಿ ಕಲ್ಲಿತ್ತು, ಅದನ್ನ ಯೂಸ್ ಮಾಡ್ಕೋ, ನಮಗೇನು ಉಪಯೋಗ ಇಲ್ಲ ಅದು, ನನಗೆ ಭೂಮಿ ಬಿಟ್ಕೊಡು, ಉಳುಮೆ ಮಾಡಬೇಕು ಅಂತ ಕೇಳಿದ್ರಿ.
ಹಂಗೆ ಹೇಳಿದ್ನು, ನೀನು ಉಪಯೋಗ ಇಲ್ಲ ಬಿಟ್ಟು ಮಾಡೋಕ್ಕೆ ಅಂತ ಹೇಳಿದೆ.
ಓಕೆ.
ಆಗ ಆಯ್ತಣ್ಣ ನಾನು ಮಾಡಿಕೊಡ್ತೀನಿ, ಕ್ಲೀನ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಅವ್ರು ನನಗೆ ಆವಾಗಲಿಂದ ಫ್ರೆಂಡು, ಗೊತ್ತಿರೋ ಹುಡುಗ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಣ್ಣ ಆಯಿತು ಬಿಡಿ ಅಣ್ಣ ಮಾಡಿಕೊಡ್ತೀನಿ ನಿನಗೆ ಅಂತ ಹೇಳಿದರು.
ಹ್ಞೂ
ಆಯಿತು ಅಂದ್ಬಿಟ್ಟು ಅವರು JCBಲಿ ತೆಗಿಬೇಕಾದ್ರೆ ಅವ್ರಿಗೆ ಯೂಸ್ ಆಗಂಥ ಕಲ್ಲುಗಳೆಲ್ಲ ತೆಗಿತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅಣ್ಣ ಒಳಗಡೆ ಒಂದು ಬಂಡೆ ಐತೆ ಅಣ್ಣ, ತೆಗಿತೀನಿ ಅದನ್ನ ಅಂತಂದರು.
ಹ್ಞೂ
ನಿನ್ಗೆ ಯೂಸ್ ಆಗೋದಾದ್ರೆ ತೆಗೆದ್ಬಿಡಪ್ಪ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಹೇಳತ್ಲೆ ಆಯ್ತು ಅಣ್ಣ ಅಂದ್ಬಿಟ್ಟು ಅದನ್ನು ತೆಗಿತಾ ಇದ್ದಾಗಲೇ ಅವ್ರಿಗೆ ಯಾರೋ ಆಗದೆ ಇದ್ದವ್ರು ಯಾರೋ ಗಣಿಗಾರಿಕೆ ಮಾಡ್ತಾವ್ರೆ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡಿ ಗಣಿಗಾರಿಕೆಯವರು ಬಂದು ಇಲ್ಲಿ ಅದೇ ಈಗ ರಾಮಮೂರ್ತಿ ಏನಾಗಿದೆಯೋ ಅದೇ ಕಲ್ಲನ್ನ ಸೀಸ್ ಮಾಡಿದರು ಸರ್.
ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಹಾಂ ಹ್ಞೂ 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 ಸೀಸ್ ಮಾಡ್ತಾರೆ. ಓಕೆ.
ಸೀಸ್ ಮಾಡಿದರು.
ಹಾಂ ಹ್ಞೂ
ಅಣ್ಣ ಹಿಂಗೆ ಆಗ್ಬಿಟ್ಟದೆ ಅಂದಾಗ, ಅಪ್ಪ ನೋಡು ಏನೋ ಈಗ ಹಿಂಗೆ ಆಗ್ಬಿಟ್ಟದೆ ಅಂತಂದಾಗ ನಾವೇನೋ ಮಾಡೋಕ್ಕಾಗಲ್ಲ, ನಾನು ಒಬ್ಬ ಈಗ ರೈತ, ಇದು ಹೊಲ ಹೊಳತೆ ಇರೋರು, ಹಿಂಗಾಗದೆ ಈಗ ನಾವು ಕೇಸು ಪಾಸು ಅಂತ ಇದು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ರೈತ ನಾವು ಎಷ್ಟು. ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಏನಾಯಿತು ಅದು ನೀನು ಹೆಂಗೆ ಯೂಸ್ ಮಾಡ್ಕೋತೀಯಲ್ವಾ, ಅದೇನಾಗೈತೋ ಅದನ್ನು ನೀನು ಕೊಟ್ಬಿಟ್ಟು ನೀನು ಅದನ್ನು ಸಾಲ್ವ್ ಮಾಡ್ಕಪ್ಪ, ನನಗೆ ಮುಚ್ಚಿಬಿಡು ಅಂದ್ಬಿಟ್ಟು ಅದೇ ಟೈಮಲ್ಲಿ ಈ ಜಾಗನ ಮುಚ್ಚಿಸ್ಬಿಟ್ಟೆ ಸರ್.
ಹ್ಞೂ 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 ಓಕೆ. ಹಾಂ ಮುಚ್ಚಿಸ್ಬಿಟ್ರಿ.
ಜಾಗ ಕಲ್ಲನ್ನ ತೆಗ್ದಿದ್ರು ಮೇಲ್ಗಡೆ ಇಟ್ಟಿದ್ರು.
ಕಲ್ಲು ಅವ್ರು ತೊಗೊಂಡೋದ್ರಾ? ಹಾಂ, ಇಟ್ಟಿದ್ರು.
ಆ ಟೈಮಲ್ಲಿ ಅಯೋಧ್ಯೆಗೆ ಇಲ್ಲಿಗೆ ಒಂದು
ಹಾಂ ಓಕೆ. ಹಾಂ
ವರ್ಷದಲ್ಲಿ ಕಲ್ಲನ್ನ ಸೆಲೆಕ್ಟ್ ಮಾಡ್ತಾಯಿದ್ರು ರಾಮಮೂರ್ತಿಗೆ.
ಹ್ಞೂ ಹ್ಞೂ
ಆಗ ಯೋಗಿರಾಜ್ ಭಟ್ ಅನ್ನೋರು ಚೆನ್ನೈಗೆ ಹೋಗಿರ್ತಾರೆ.
ಹ್ಞೂ ಹ್ಞೂ
ಚೆನ್ನೈಯಿಂದ ನಮ್ಮ ಶ್ರೀನಿವಾಸ್ ಅವ್ರಿಗೆ ಫೋನ್ ಮಾಡ್ತಾರೆ, ಅಪ್ಪ ನಿಮ್ಮ ಕಡೆ ಯಾವ್ದಾದ್ರು ಕಲ್ಲು ಚೆನ್ನಾಗಿರೋದು ಬೇಕು, ಈ ರೀತಿ ಹುಡುಕ್ತಾ ಇದ್ದೀವಿ, ನಿಮಗೇನಾದರೂ ಚೆನ್ನಾಗಿರೋ ಕಲ್ಲಿದ್ದರೆ ಬರ್ತೀನಿ ಕಣಪ್ಪ ಅಂದ್ರೆ ಸೂಪರಾಗಿರೋ ಕಲ್ಲು ಐತೆ, ಬನ್ನಿ ಸ್ವಾಮಿಗಳೇ ನೋಡಿ ಅಂತಂತ ಅವರು ಕರೆಸ್ಕೊಂಡಿರ್ತಾರೆ.
ಹ್ಞೂ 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 ಓಕೆ.
ಕರೆಸ್ಕೊಂಡಾಗ ಅವ್ರು ನೋಡಿ ಸೆಲೆಕ್ಟ್ ಮಾಡಿದ್ಮೇಲೆ, ಅಣ್ಣ ಹಿಂಗೆ ಹಿಂಗೆ ನೀವು ಸೀಸಾಗಿರೋ ಕಲ್ಲೇ ಸೆಲೆಕ್ಟ್ ಆಗೈತೆ ಅಣ್ಣ, ಅಯೋಧ್ಯೆ ಕಳಿಸ್ತಾಯಿದ್ವಿ, ನೀವು ಬಂದು ನೋಡಿ ಅಣ್ಣ ಅಂದ್ಬಿಟ್ಟು ನಮ್ಮನ್ನು ಕರೆಸ್ಕೊಂಡ್ರು.
ಹ್ಞೂ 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 ಓಕೆ.
ಆಗ ನಿಜವಾಗ್ಲೂ ನಮಗೊಂಥರ ತುಂಬ ಖುಷಿ.
ನೀವು ಹೋಗಿದ್ರ ಅಲ್ಲಿಗೆ?
ಇಲ್ಲ ಇಲ್ಲ ಇಲ್ಲಿ ಈ ಸ್ಪಾಟಲ್ಲಿ.
ಇಲ್ಲಿಗೆ? ಹಾಂ, ಈ ಜಾಗಕ್ಕೆ. ಹಾಂ,
ಆಗ ಅವತ್ತೇ ಜನಗಳೆಲ್ಲ ಹಿಂಗೆ ಹಿಂಗೆ ಆಗಿದ್ದದಂತೆ, ನಮ್ಮ ಕಲ್ಲು ಅಲ್ಲಿಗೆ ಹೋಯ್ತಾ ಇದ್ದದಂತೆ ಅಂತ ಹೇಳಿದ್ಲೆ.
ಅಂದರೆ ಒಂದು ವರ್ಷದಿಂದ ಇದು ಗೊತ್ತಾಗಿತ್ತು, ಕಲ್ಲು ಸಿಕ್ಕಿದೆ ಹೋಗ್ತಿದೆ ಅಂತ ಮಾತ್ರ ಗೊತ್ತಿತ್ತು ಅಷ್ಟೇ.
ಒಂದು ವರ್ಷದಿಂದ ಹಿಂದೆ ಕಲ್ಲು ಸಿಕ್ಕಿದಾಗ ಕಲ್ಲು ಗೊತ್ತಾಗಿತ್ತು ಸರ್.
ಓಕೆ.
ಅಯ್ಯೋ ನಾವೇನು ತಿಳ್ಕೊಂಡೋ, ನಾನು ವೇಸ್ಟ್ ಒಂದು ಇದು ಕಲ್ಲು ಅಯೋಧ್ಯೆಗೆ ಹೋಯ್ತದೆ ಅಂದರೆ ನಮ್ಮಂಥ ಪುಣ್ಯವಂತರು ಏನಿಲ್ಲ ಅಂದ್ಬಿಟ್ಟು ನನಗೆ ಗೊತ್ತಿರೋರೆಲ್ಲ ಕರೆಸ್ಕೊಂಡು ಪೂಜೆ ಮಾಡಿ ನಮಸ್ಕಾರ ಮಾಡಿ ನಮ್ಮ ಮನೆಯವ್ರಿಗೂ ಯಾರಿಗೂ ಹೇಳಿಲ್ಲ ಸರ್.
ಹಾಂ ಹ್ಞೂ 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 ಹ್ಞೂ
ನಮ್ಮ ತಂದೆಗೂ ಹೇಳಿಲ್ಲ, ನಮ್ಮ ತಾಯಿಗೂ ಹೇಳಿಲ್ಲ, ನಮ್ಮ ಅಣ್ಣ ತಮ್ಮದಿರಿಗೂ ಹೇಳಿಲ್ಲ.
ಯಾಕಂದ್ರೆ ನಿಮಗೆ ಪಾಲು ಕೊಟ್ಬಿಟ್ಟಿರ್ತಾರಲ್ಲ, ಅದೇನೋ ಮಾಡ್ಕೊಂಡು ಬಿಟ್ಬಿಟ್ಟಿರ್ತಾರೆ.
ಏನೋ ಆಗಿತ್ತಲ್ಲ ಅದು ಆ ಉದ್ದೇಶಕ್ಕೆ ನಮ್ಮ ಮನೆಯವ್ರಿಗೆ ಯಾರಿಗೂ ಹೇಳಿರಲಿಲ್ಲ.
ಹಾಂ ಹ್ಞೂ
ಹಂಗಾಗಿ ಏನಾಯಿತು, ಪೂಜೆ ಮಾಡಿ ನನ್ನ ಮಗ ನಾನು ಇಬ್ಬರೇ ಹೋಗಿದ್ದು, ಇಲ್ಲಿಗೆ ಬಂದದ್ದು.
ಹ್ಞೂ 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 ಬನ್ನಿ.
ನಾವು ಊರಲ್ಲಿ ಇದ್ದಾಗ ಹಿಂಗೆ ಅಣ್ಣ ಲಾರಿ ಲೋಡ್ ಮಾಡ್ತಾಯಿದ್ದೀವಿ, ಹಿಂಗೆ ಕಲ್ಲು ಸೆಲೆಕ್ಟ್ ಆಗೈತೆ ಕಣಣ್ಣ, ಆರೋಳಿಗೆ ಇದಕ್ಕೆ ಹೋಯ್ತಾ ಇದ್ದ ಅಯೋಧ್ಯೆಗೆ ಅಂತ ಹೇಳಿದ್ಲೆ.
ಹಾಂ ಹ್ಞೂ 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 ಹ್ಞೂ
ಆಗ ನನ್ನ ಮಗ ನಾನು ಇಬ್ಬರು ಬಂದು ಪೂಜೆ ಮಾಡಿ ನಮಸ್ಕಾರ ಮಾಡಿ ಲಾರಿಗೆ ಲೋಡ್ ಮಾಡಾಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಮುಂದ್ಗಡೆ ನಿಂತ್ಕೊಂಡು ಒಂದು ಫೋಟೋನ ಹೊಡಿಸ್ಕೊಂಡು ನಮಸ್ಕಾರ ಮಾಡಿ ಕಳಿಸ್ತು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇನ್ಯಾವುದೂ ಲಿಂಕ್ ಇರಲಿಲ್ಲ, ಏನಿರಲಿಲ್ಲ, ಅಷ್ಟೇ ಸರ್.
ಏನಿಲ್ಲ, ಅಷ್ಟೇ. ಒಂದು ವರ್ಷದಿಂದ ಇಷ್ಟೇ ಆಗಿದ್ದು. ಓಕೆ. ಹಾಂ, ಆಮೇಲೆ ನಿಮ್ಮ ಪಾಡು ನೀವು ಆರಂಭ ಮಾಡೋಕ್ಕೆ ಶುರು ಮಾಡಿದ್ರಿ.
ಅಷ್ಟಾದ ಮೇಲೆ ಏನಾಯಿತು, ನಮ್ಮ ಪಾಡಿಗೆ ನಾವು ವ್ಯವಸಾಯ ಮಾಡ್ಕೊಂಡು ಅದನ್ನು ಮುಚ್ಚಿಬಿಟ್ಟು, ಅಪ್ಪ ಇನ್ನು ಇದೆಲ್ಲ ಇಲ್ಲಿ ಈಗೆಲ್ಲ ಹಿಂಗೆಲ್ಲ ಆದಮೇಲೆ ಯಾಕೆ ಬೇಕು ಅಂದ್ಬಿಟ್ಟು ಆ ಕಲ್ಲು ತೆಗೆದ್ರಲ್ಲ ಅಷ್ಟೇ, ಇನ್ನು ಯಾವುದೇ ಕಾರಣಕ್ಕೂ ಇನ್ನೊಂದು ಕಲ್ಲನ್ನು ತೆಗಿಸ್ಲಿಲ್ಲ.
ಹಾಂ, ಮಟ್ಟ. ಓಕೆ. ಹಳ್ಳ ಪಳ್ಳ ಬಿದ್ದರೆ. ಹಾಂ. ಹ್ಞೂ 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 ಹ್ಞೂ
ಮುಚ್ಬಿಡಪ್ಪ, ಇನ್ನು ಅಮ್ಮ ಅಣ್ಣ ತಮ್ಮದಿರ್ಗೆ ಗೊತ್ತಾಗಿ ಅದು ಇದು ಅಂದ್ಕೊಂಡು ಎಲ್ಲ ಇದಾಗ ಕ್ಲಾಸ್ ಆಗೋದು ಬೇಡ, ಮುಚ್ಚಿಬಿಡು ಅದನ್ನ ಅಂದ್ಬಿಟ್ಟು ಹಂಗೆ ಲೆವೆಲ್ ಮಾಡಿಕೊಟ್ರು.
ಹ್ಞೂ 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 ಹ್ಞೂ
ನಾವು ವ್ಯವಸಾಯ ಮಾಡುವ ಅಂದ್ಬಿಟ್ಟು ಉಳಕ್ಕೆ ಬಂದು ಅದು ಎಲ್ಲ ಬಿಗಿ ಆಗಿಬಿಟ್ಟಿತ್ತು, ಉಳಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ
ಇರಲಿ ಆಮೇಲೆ ಮಾಡ್ಕೊಳ್ಳುವ
ಹ್ಞೂ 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 ಓಕೆ.
ಉಳುವ ಅಂತ ಅಂದ್ಬಿಟ್ಟು ಇದ್ದು. ಹಂಗಿದ್ದ ಮೇಲೆ ಏನಾಯಿತು, ಈ ಸೆಲೆಕ್ಟ್ ತಕೋಗಿದ್ರಲ್ಲ ಅವರು ಶ್ರೀನಿವಾಸ್ ಅವ್ರಿಗೆ ನಿಮ್ಮ ಕಲ್ಲೇ ತಂದಿದ್ದ ಕಲ್ಲೇ ಸೆಲೆಕ್ಟ್ ಆಗೈತೆ ರಾಮಮೂರ್ತಿ ಮಾಡೋದಕ್ಕೆ.
ಹಾಂ. ಓಕೆ. ಹಾಂ, ಓಕೆ. ಯಾವಾಗ ಆಗಿದ್ದು, ಯಾವಾಗ ಹೇಳಿದ್ದು ಈ ವಿಷಯ?
ಈ ವಿಚಾರ ಹೇಳಿ ನಮಗೆ ಈಗ ಒಂದು 15 ದಿನದ ಹಿಂದೆ ಸರ್ ಸೆಲೆಕ್ಟ್ ಎಲ್ಲ ರಾಮಮೂರ್ತಿನೇನು ಫಿನಿಶ್ ಆಗದೆ ಬರ್ತಾಯಿದೆ, ಎಲ್ಲ ಇದು ಮಾಡ್ತಾಯಿದ್ದಾರೆ ಅಂತಂದು ಮಾಹಿತಿ ಇಲ್ಲ ಸರ್, ಇಲ್ಲ ಇಲ್ಲ, ಅಷ್ಟೇ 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 ಗೊತ್ತಿದ್ದು.
ಹ್ಞೂ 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 ಅಂದರೆ ಅಲ್ಲಿವರೆಗೂ ನಿಮಗೆ ಮಾಹಿತಿನೇ ಇಲ್ಲ. ಕಲ್ಲನ್ನು ಕೊಟ್ಟು ಕಳಿಸಿದ್ರೆ ಅಷ್ಟೇ ಮಾತ್ರ ನಿಮ್ಗೆ ಮಾಹಿತಿ ಇತ್ತು. ಆದರೆ ಆ ಕಲ್ಲು ಅಲ್ಲಿ ಶಿಲೆ ಆಗ್ತಿದೆ, ಶ್ರೀರಾಮ ಆಗ್ತಿದೆ ಅಂತ ನಿಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ.
ಇಲ್ಲ ಗೊತ್ತಿಲ್ಲ ಸರ್. ಅವ್ರು ಅವ್ರು ಹೇಳಿದ್ಮೇಲೆ ನಮಗೆ ಗೊತ್ತಾದದ್ದು.
ಅರುಣ್ ಯೋಗಿರಾಜ್ ಅವರು ಹೇಳಿರಲಿಲ್ಲ. ಅಲ್ಲ, ಅವರು ಇವಾಗ 15 ದಿನಕ್ಕೆ ಮುಂಚೆ ಹೇಳಿದ್ದು.
ಹೌದು ಸರ್, ಹೌದು ಸರ್.
ಆ ಕೆತ್ತುತ್ತಾ ಇದ್ದಲ್ಲ ಆವಾಗಲೂ ಕೂಡ ಹೇಳಲಿಲ್ಲ ಇದು.
ಇಲ್ಲ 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 ಹೇಳಿಲ್ಲ.
ಸೊ ರಾಮ ಮಂದಿರಕ್ಕೆ ಇದು ಕೆತ್ತುತ್ತಾ ಇದ್ದೀವಿ.
ತಕ ಹೋಗಿದ್ದೀವಿ, ಸೆಲೆಕ್ಟ್ ಆಗೈತೆ ನಿಮ್ಮ ಕಲ್ಲೇ, ಈಗ ಮೂರ್ತಿ ಫೈನಲ್ ಬರ್ತಾಯಿದೆ.
ಹ್ಞೂ ಹ್ಞೂ
ಈ ನಮ್ಮ ಈ ಆರೋಳಿ ಭಾಗದಿಂದ ತಗೊಂಡೋಗಿರೋ ಕಲ್ಲೇ ನಿಮಗೆ.
ಹ್ಞೂ ಅಂದರೆ ಅವರು ಆಲ್ಮೋಸ್ಟ್ ಕೆತ್ತಾದ್ಮೇಲೆ ಈ ವಿಷಯ ನಿಮ್ಗೆ ಗೊತ್ತಿದ್ದು.
ಹೌದು ಸರ್, ಹೌದು ಸರ್.
ಕಿತ್ತಬೇಕಾದ್ರೆ ಏನೂ ಹೇಳಲಿಲ್ಲ ಅವರು, ಸುಮ್ಮನೆ ತೊಗೊಂಡೋಗಿದ್ರೆ ಕಲ್ಲು ಇಟ್ಟಿದ್ದಾರೆ ಅಷ್ಟೇ ಅಂತ ನಿಮ್ಗೆ ಗೊತ್ತಿತ್ತು ಅಷ್ಟೇ.
ಇಲ್ಲ ಸರ್, ತಕೋಗಿದ್ರಲ್ಲ ಅಷ್ಟೇ, ಕಲ್ಲು ಇಟ್ಟಿದ್ದಾರೆ ಅಷ್ಟೇ, ನಮಗೆ ಗೊತ್ತಿರೋ ವಿಚಾರ ಅಷ್ಟಿತ್ತು. ಆಗ ನಾವು ಆಯಿತು ಅಂದಮೇಲೆ ಅಲ್ಲಿ ಯಾವಾಗ ಸೆಲೆಕ್ಟ್ ಆಯ್ತದೆ ಅಂತಂದಮೇಲೆ ಆಗ ಹಿಂಗಿಂಗೆ ಅಣ್ಣ ನಮ್ಮ ಕಲ್ಲೇ ಸೆಲೆಕ್ಟ್ ಆಗಿದ್ದೆ ಅಂತ ಅಣ್ಣ ಅಂತ ಹೇಳಿದ್ರು.
ಹ್ಞೂ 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 ಹೇಳಿದ್ರಿ.
ಆಗ ನಾನು ನಮ್ಮ ಮನೆಯವ್ರಿಗೆಲ್ಲ ಹೇಳಿದೆ.
ಸೊ ನೀವು ಹೇಳಿದ್ರಿ, ನಿಮ್ಮಿಂದ ಸ್ಪ್ರೆಡ್ ಆಯಿತು ನೋಡಿ.
ನಾನು ಆಗ ನಮ್ಮ ಮನೆಯವ್ರಿಗೆ, ನಮ್ಮ ಅಣ್ಣ, ನಮ್ಮ ತಂದೆಯವ್ರಿಗೆ, ನಮ್ಮ ಅಣ್ಣ ತಮ್ಮದಿರಿಗೆಲ್ಲ ಹಿಂಗಾಗಿದ್ದದಂತೆ, ನಮ್ಮ ಕಲ್ಲು ತಕೋಗಿದ್ರು ಇಲ್ಲಿಂದ, ಹಂಗಾಗಿ
ಹಾಂ ಹಾಂ ಓಕೆ. ಹಾಂ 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 ಬನ್ನಿ ಬನ್ನಿ. ಹಾಂ ಹಾಂ
ಈ ನಮ್ಮ ಕಲ್ಲು ಸ್ಟಾರ್ಟ್ ಆಯ್ತು, ಈ ಮೂರ್ತಿ ಆಯ್ತದೆ ಅಂತ ಅವೆಲ್ಲ ತುಂಬ ಖುಷಿಪಟ್ಟರು.
ಹ್ಞೂ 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 ಹ್ಞೂ
ತುಂಬ ಖುಷಿ ಪಟ್ಟ ಮೇಲೆ ಆಗ ನಮ್ಮ ಅಣ್ಣವ್ರಿಗೆ ವಿಚಾರ ಮೂಡಿಸಿದ ಮೇಲೆ ಅವರು ಮೈಸೂರಲ್ಲಿರೋದು, ವಿಜಯನಗರದಲ್ಲಿ.
ಓಕೆ.
ಅವರು ಅಪ್ಪ ನಮಗೆ ವಿಚಾರಣೆ ಹೇಳಿಲ್ವಲ್ಲ ಇಷ್ಟೆಲ್ಲ ಆದಮೇಲೆ ಅಂದ್ಬಿಟ್ಟು ಅವರು ಅರಮನೆ ಜೋಯಿಸರು ಅವ್ರ ಪರಿಚಯ ಇದ್ದರು ನಮ್ಮ ತಮ್ಮವರು ಅಣ್ಣವ್ರಿಗೆ.
ಹ್ಞೂ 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 ಓಕೆ.
ಅವರು ಏನು ಮಾಡಿದ್ರು, ಹಂಗಾದ್ರೆ ನಾನು ಆ ಭೂಮಿ ಮೇಲೆ ಹೋಗೊಂದು ಪೂಜೆ ಮಾಡಬೇಕು ಬರ್ತಾಯಿದ್ದೀನಿ ಅಂದ್ಬಿಟ್ಟು ಈ ಜನವರಿ 16ನೇ ತಾರೀಕು ಇಲ್ಲಿ ಒಂದು ಪೂಜೆ ಇಟ್ಟಿದ್ರು, ಭೂಮಿ ಪೂಜೆನ, ಸಂಕ್ರಾಂತಿ ಹಬ್ಬದ ಬೆಳಗ್ಗೆಗೆ.
ಹ್ಞೂ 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 ಓಕೆ. ಹಾಂ ಹಾಂ
ಆವಾಗ ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಆಗ ನಾವು ನಮ್ಮ ತಂದೆಯವರು ಶಾಸಕರಿಗೆ ವಿಚಾರ ಮೂಡಿಸಿದ್ರು.
ಹ್ಞೂ ಹ್ಞೂ ಓಕೆ.
ಸರ್ ಹಿಂಗೆ ಹಿಂಗೆ ನಮ್ಮ ಭೂಮಿಯಿಂದ ಕಲ್ಲು ತಗೊಂಡು ಹೋಗಿದ್ರಲ್ಲ, ಅದು ಅಯೋಧ್ಯೆಯಲ್ಲಿ ಇದಾಗೈತೆ, ಮೂರ್ತಿ ಆಗಿರೋದು, ಪೂಜೆ ಮಾಡ್ತಾಯಿದ್ವಿ ಬನ್ನಿ ಅಂತಂದಾಗ ನಾನು ಎಲ್ಲೇ ಬೇರೆ ಪ್ರೋಗ್ರಾಮಲ್ಲಿ ಇದ್ದೀನಿ, ನೀ ಇನ್ನೊಂದು ದಿನ ಮಾಡ್ಕೊಳ್ಳೋ ಹೇಳ್ತೀನಿ ಬಿಡಿ ಅಂತಂದ್ಬಿಟ್ಟು ಇನ್ನೊಂದು ದಿನ ನಮ್ಮ ಗ್ರಾಮದವರು ನಮ್ಮನ್ನು ಎಲ್ಲರನ್ನೂ ಕರೆಸಿದ್ರು ಸರ್.
ಹ್ಞೂ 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 ಬರ್ತೀನಿ ಅಂತ ಹೇಳಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಕರೆಸಿ ಹೆಂಗೆ ಮಾಡೋರಪ್ಪ ಹಿಂಗೆ ಹಂಗೆ ಆಗೈತೆ ಅಂತಂದಾಗ ನಮ್ಮ ಗ್ರಾಮದವರೆಲ್ಲ ಸ್ವಾಮಿ ಅಲ್ಲಿ ಉದ್ಘಾಟನೆ ಆಯ್ತದಲ್ಲ ಆವತ್ತಿನ ದಿನ ನಮ್ಮಿಲ್ಲಿ ಒಂದು ಪೂಜೆ ಮಾಡಿಸ್ಬೇಕು ಅಂತಲೇ ಅವರು ತುಂಬ ಖುಷಿಪಟ್ಟರು.
ಹ್ಞೂ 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 ಹ್ಞೂ
ನನ್ನ ಕ್ಷೇತ್ರದ್ದು ನನಗೆ ವಿಚಾರ ಗೊತ್ತಿಲ್ವಲ್ಲ, ಆಯಿತು ಈಗ ಒಂದು ಅದ್ಧೂರಿಯಾಗಿ ಮಾಡುವ ಅಂದ್ಬಿಟ್ಟು ಗುಜ್ಜೆಗೌಡಪುರದವರು, ನಮ್ಮೂರವರು, ಎರಡೂರವ್ರನ್ನೂ ಕರೆಸಿ ಮತ್ತು ನಮ್ಮ ಆರೋಳಿ ಪಂಚಾಯಿತಿ ಕಡೆಯಿಂದ ಮೆಂಬರ್ಗಳನ್ನೆಲ್ಲ ಕರೆಸಿ ಎಲ್ಲರೂ ಜಾತ್ಯತೀತವಾಗಿ ಮತ್ತು ಪಕ್ಷಭೇದ ಇಲ್ದೇ ಎಲ್ಲರೂ ಬಂದರು ಸರ್.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಅಲ್ಲಿ ಮೈಸೂರಿಗೆ ಹೋಗಿದ್ದು.
ಓಕೆ.
ಹೋಗಿ ಅಲ್ಲಿ ಅವರು ಏನಂದರು, ಅಪ್ಪ ನೀವೆಲ್ಲ ಒಂದೊಂದು ಜವಾಬ್ದಾರಿ ತಗೊಂಡು ಅದೇನೇ ಖರ್ಚಾಗಲಿ ನಾನು ಕೊಡ್ತೀನಿ, ನಿಂತ್ಕೊಂಡೆಲ್ಲ ಮಾಡಬೇಕು ಅಂತಲೇ ಎಲ್ಲ ಸಹಕಾರ ಮಾಡಿದ್ರು.
ಹ್ಞೂ ಶಾಸಕರ ಹತ್ರ ಹೇಳಿದ್ರು.
ಶಾಸಕರ ಹತ್ರ ಹೇಳಿ ನಾನು ನೋಡ್ಕೋತೀನಿ, ನೀವು ಪೂಜೆ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡಿ ಅಂತಂತಲೇ ಎಲ್ಲ ಸೇರ್ಕೊಂಡು ನಮ್ಗೆ ಆರೋಳಿ ಗ್ರಾಮದವರು ಪ್ರತಿಯೊಬ್ಬರು ಮನೆಗೆ ಒಂದೊಂದು ಆಳು, ನಾವು 800 900 ಕುಳ ಇದ್ದೀವಿ, ಅಷ್ಟೂ ಜನನೂ ಸೇರ್ಕೊಂಡು ಎಲ್ಲ ಕೈಗೂಡಿಸಿ ಎಲ್ಲ ಒಂದೊಂದು ಕೆಲಸ ಒಪ್ಕೊಂಡು ಮಾಡಿ ಒಂದು ಒಳ್ಳೆಯ ಥರದಲ್ಲಿ ಒಂದು ಪೂಜೆ ಆಗೋಕ್ಕೆ ಒಂದು ಅವಕಾಶ ಆಯಿತು ಸರ್.
ಓಕೆ, ಏನು ಖರ್ಚಾದರೂ ನಾನು ನೋಡ್ಕೊಳ್ತೀನಿ, ಸೊ ಪೂಜೆ ಮಾಡಿ ಅಂತ ಹೇಳಿದ್ದಾರೆ ನಿಮಗೆ. ಓಕೆ. ಹಾಂ ಹಾಂ ಹ್ಞೂ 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 ಓಕೆ. ನೋಡಿ, ಈಗ ಇದು ವೇಸ್ಟ್ ಆಗಿ ಸೀಸ್ ಆಗಿ ಬಿಸಾಕಿದ್ದ ಕಲ್ಲು ಇವತ್ತು ದೇವರಾಗಿ ಅಲ್ಲಿ ಕೂತಿದ್ದಾನೆ.
ಹೌದು ಹೌದು ಸರ್,
ಆ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ.
ಹೌದು ಸರ್,
ದೇವರೇ ನಿಮ್ಮ ಭೂಮಿಗೆ ಬಂದು ನಿಂತಿದ್ದಾನೆ.
ಹೌದು ಸರ್.
ಹ್ಞೂ ಸೊ ಹ್ಞೂ
ಇಷ್ಟು ವಿಚಾರನ ನಾವು ಯಾರಿಗೂ ಮಾಹಿತಿ ಯಾರಿಗೂ ಹೇಳಿರಲಿಲ್ಲ. ನಮ್ಮ ತಂದೆಯವ್ರಿಗೂ ಸ್ವಲ್ಪ ಗಾಬರಿ ಮಾತಾಡೋದಕ್ಕೆ, ಅವ್ರು ನಾನು ಮುಂದೆ ಬಿಟ್ಕೊಂಡು ಅವ್ರು ಏನು ಹೇಳ್ತಾರೆ ನೋಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ. ಆದರೆ ಅಸಲಿಗೆ ನಿಜವಾದ ಓನರ್ ನೀವು, ನಿಮ್ಮ ತಂದೆ ಅಲ್ಲ.
ಅಸಲಿ ನಿಜವಾದ ಇಲ್ಲ ಇಲ್ಲ ಅವರೇ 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 ಇಲ್ಲ ಇಲ್ಲ ನಮ್ಮ ಇಲ್ಲ ಇಲ್ಲ ಅವ್ರ ಹೆಸ್ರಲ್ಲೇ ಇರೋದು, ಇಲ್ಲ ಅವ್ರ ಹೆಸ್ರಲ್ಲೇ ಇರೋದು.
ಅಲ್ಲಲ್ಲ ಹೇಳಿದ್ದು, ನಿಮ್ಮ ತಂದೆಯಿಂದ ನಿಮಗೆ ಬಂದಿದೆ ಇದು ಪಾಲು. ಹ್ಞೂ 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 ಓಕೆ
ಇವಾಗಲೂ ನಮ್ಮ ತಾಯಿಯವ್ರ ಹೆಸ್ರಲ್ಲಿ ಅದೇ, ಜಯಮ್ಮ ಅಂದ್ಬಿಟ್ಟು ನಮ್ಮ ತಾಯಿ ಹೆಸರು. ನಾವೇನೇ ಕಾರ್ಯ ಮಾಡಿದ್ರು ಎಲ್ಲರಿಗೂ ಹೇಳ್ಕೊಂಡೇ ಮಾಡ್ತಿದ್ದೋ.
ಓಕೆ.
ಇದು ಏನೂ ಇಲ್ವಲ್ಲ ಅನ್ನೋ ರೀತಿಲಿ ನಾನು ಯಾರಿಗೂ ವಿಚಾರ ಮುಟ್ಸಿರ್ಲಿಲ್ಲ.
ಹ್ಞೂ ಓಕೆ.
ಆಮೇಲೆ ಇವು ಹಿಂಗೆಲ್ಲ ಆದಮೇಲೆ ನಾನು ಒಬ್ಬನೇ ಮಾತಾಡೋದು ಬೇಡ.
ಹ್ಞೂ ಓಕೆ, ಫೈನ್. ಈಗ ಇಲ್ಲಿ ತನಕ ಬಂತು. ಇವಾಗ ಇದೊಂದು ಪುಣ್ಯಭೂಮಿ ಆಯ್ತು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಇವಾಗ ರಾಮ ಹುಟ್ಟಿದ ಜಾಗ ಆಗೋಯ್ತು ಇದಕ್ಕೆ. ನಿಮ್ಮ ಮುಂದೆ ಏನು ಫ್ಯೂಚರ್, ಏನು ಪ್ಲಾನ್ ಇದೆ?
ಪ್ಲ್ಯಾನ್ ನಮ್ಮಲ್ಲಿ ಏನೂ ಇಲ್ಲ ಸರ್. ನಮ್ಮ ತಂದೆಯವರು ನಮ್ಮ ಅಣ್ಣವ್ರಿಗೆ ಹೇಳಿದ್ದೀವಿ, ಅವ್ರು ಏನು ಡಿಸಿಷನ್ ತಗೋತಾರ.
ಯೋಚನೆ. ಹ್ಞೂ ಶಾಸಕರು ಏನು ಹೇಳಿದ್ದಾರೆ?
ಶಾಸಕರು ಒಂದು ಪೂಜನೀಯ ಸ್ಥಳ ಮಾಡುವ, ಒಂದು ರಾಮ ಮಂದಿರ ಮಾಡುವ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಒಂದು ಕಮಿಟಿ ಮಾಡ್ಕೊಂಡೆ ಮಾಡುವ ಅಂತ ಹೇಳೋರೆ.
ಓಕೆ. ನಿಮ್ಮ ಪಾಲಿಗೆ ಬಂದಿದ್ದು ಇಷ್ಟು ಜಾಗನಾ?
ನಮ್ಮ ಇನ್ನೂ ನಾವು ಯಾರು ಅಂದರೆ ನಾವು ಮಾಡ್ತಾಯಿದ್ದೀವಿ ನಮ್ಮ ಭೂಮಿನ ಅಷ್ಟೇ.
ಓಕೆ. ಸುಮ್ಮನೆ ಹೇಳಿದರೆ ನಿನ್ಗೆ ಹಿಂಗೆ ಈ ಕಡೆ ಕಣ, ನಿನಗೆ ಈ ಕಡೆ ಕಣ ಅಂತ ಹೇಳಿದ್ದಾರೆ.
ಇದನ್ನು ಹೇಳಿದ್ದಾರೆ, ನೀವು ಹಿಂಗೆ ಮಾಡ್ಕೊಳಪ್ಪ ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ ಸರ್.
ಹಾಂ.
ಇನ್ನೂ ಏನು ಮಾಡ್ಕೊಂಡಿಲ್ಲ ನಾವು.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಬಂದು ಅದಕ್ಕೆ ದಂಡ ಹಾಕ್ತಾರಲ್ವ, ಸೊ ಆ ದಂಡ ಹಾಕಿದ್ಯಾರು, ಕೊಟ್ಟಿದ್ಯಾರು ಆ ದಂಡನ?
ಹೌದು ಸರ್. ಕೊಟ್ಟಿದ್ದು ನಮ್ಮ ಕೆಲಸ ಮಾಡ್ತಿರಲ್ಲ ಗಣಿಗಾರಿಕೆ ಶ್ರೀನಿವಾಸ ಅವರು ಕೊಟ್ಟಿದ್ದು ಸರ್.
ಶ್ರೀನಿವಾಸ್ ಅವರು. ಅವರೇ ದಂಡ ಕೊಟ್ಟಿದ್ದು.
ಹೌದು ಸರ್, ಹೌದು ಹೌದು.
ಅವ್ರಿಗೆ ವಾಪಸ್ ಬರಲಿಲ್ವ ಹಣ ಅದು?
ಇಲ್ಲ ಸರ್, ಹಿಂಗೆಲ್ಲ ಆಗುತ್ತೆ ಅಂತ ಏನೂ ಗೊತ್ತಿಲ್ಲ. ಅವನು ಇಲ್ಲಿಗಾಗಿ ಅದು ನಾಟಕ ತೆಗಿಬಾರ್ದು, ಒಂದು 3 ಅಡಿ 4 ಅಡಿಲಿ ತೆಗಿಬೇಕು ಹಂಗಾಗಿ ಇದು 5 ಅಡಿ ಡೀಪ್ ಹೋಯ್ತಲ್ಲ ಸರ್, ಹಂಗಾಗಿ ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ಲ, ಒಂದು ಸಣ್ಣದಾಗಿ ಒಂದು ದಂಡ ಮಾಡಿಬಿಟ್ಟು ನೀನು ಮುಚ್ಚಿಬಿಡಪ್ಪ ಅಂತ ಹೇಳಿದ್ರು.
ಹ್ಞೂ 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 ಓಕೆ,
ಹಂಗಾಗಿ ಅದನ್ನು ಮುಚ್ಚಿ ಅವರು ಮುಚ್ಚಿಕೊಟ್ಟಿದ್ರು.
ಓಕೆ,
ಆಮೇಲೆ ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಹಳ್ಳ ಕಾಣ್ತಾಯಿತ್ತು.
ಓಕೆ
ಆಗ ಶಾಸಕರು ಬಂದ ಮೇಲೆ ಬೇರೆ ಕಡೆಯಿಂದ ಮಣ್ಣೆಲ್ಲ ತಂದು ಇದನ್ನು ಲೆವೆಲ್ ಮಾಡಿಕೊಟ್ರು ಸರ್.
ಓಕೆ ಓಕೆ. ಸೊ ಇದು ಬೇಡ ಕಲ್ಲು, ಇದು ವೇಸ್ಟು ಅಂದ್ಬಿಟ್ಟು ಅದಕ್ಕೆ ದಂಡನೂ ಹಾಕಿಸಿ ಡಿಸ್ಟರ್ಬ್ ಆಗ್ಬಿಡ್ತು ಅವಾಗಲ್ಲ ಅಲ್ವಾ?
ಹೌದು ಸರ್, ಹೌದು ಸರ್, ವೇಸ್ಟು ಅಂತಂದಿದ್ದು ಸರ್. ಹೌದು ಸರ್, ಹೌದು ಸರ್, ಹೌದು ಸರ್.
ಇದು ಯಾಕಪ್ಪ ಹಿಂಗಾಯ್ತು ಅನ್ನೋ ಆಯಿತು.
ಯಾಕೆ ಮಾಡಬೇಕು? ಹೌದು ಸರ್, ಹೌದು ಸರ್, ಹೌದು.
ನೀವು ಶ್ರೀನಿವಾಸ್ಗೆ ಕೆಲಸ ಹೇಳ್ತೀರಿ, ಶ್ರೀನಿವಾಸ್ಗೆ 80,000 ರೂಪಾಯಿ ದಂಡ ಹಾಕ್ಬಿಟ್ರು.
ಹ್ಞೂ, ಹೌದು ಸರ್.
ಈಗ ಅವನಿಗೊಂದು ಸ್ವಲ್ಪ ಅಯ್ಯೋ ಯಾಕಪ್ಪ ನನಗೆ ಯಾಕೆ ಬೇಕಾಯಿತು.
ಯಾಕೆ ಮಾಡ್ದಪ್ಪ, ಮಾಡಬೇಕಿತ್ತು.
ಆದರೆ ಇವತ್ತು ಸೊ ಅಲ್ವಾ, ಕೋಟಿ ಕೋಟಿ ಜನಗಳಲ್ಲಿ ಇವತ್ತು
ಹೌದು ಸರ್, ಇದು ಇವತ್ತು ಇಡೀ ಪ್ರಪಂಚ ನೋಡ್ತಾ ಇದೆ. ನಮ್ಮಂಥ ಪುಣ್ಯವಂತರು ಇಲ್ಲ ಅನಿಸ್ತಾ ಇದೆ ಸರ್ ಇವತ್ತು.
ಹ್ಞೂ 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 ನೀವೇ ಪುಣ್ಯವಂತರು, ನೀವೇ ಪುಣ್ಯವಂತರು ಇವಾಗ.
ಜನ ಹೇಳೋದು ನೋಡಿದ್ರೆ, ಮಾತಾಡೋದು ನೋಡಿದ್ರೆ ನಾವೇ ಪುಣ್ಯವಂತರು, ಈ ಜನ್ಮ ತಾಳದ್ದು ಇರ್ಬೇಕಿಲ್ಲಿ. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಇಡೀ ಹೌದು ಸರ್,
ನೀವು ಯಾರು ಅಂತ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ನಾನು ನಿಮ್ಮನ್ನ ಹುಡ್ಕೊ ಬಂದಿದ್ದೀನಿ. ಇವತ್ತು ಜನಗಳು ಬರ್ತಾ ಇದ್ದಾರೆ, ಕೈ ಮುಗಿತಾ ಇದ್ದಾರೆ.
ಹೌದು ಸರ್, ಹೌದು, ಹೌದು ಸರ್,
ಈ ಭೂಮಿ ಪುಣ್ಯ ಭೂಮಿ ಆಗಿದೆ, ರಾಮ ಹುಟ್ಟಿದ ನೆಲ ಆಗಿದೆ.
ಹೌದು ಸರ್. ನಿನ್ನೆಯಿಂದ ಬಿಡ್ತೀನೇ ಇಲ್ಲ ಸರ್, ಜನ ಬರ್ತಾನೆ ಅವರೇ, ಬರ್ತಾನೆ ಅವರೇ.
ಹ್ಞೂ ಹ್ಞೂ ಹ್ಞೂ
ನಾವು ಮನೆಗೆ ಹೋಗೋಕ್ಕೂ ಮನಸ್ಸಾಗ್ತಾ ಇಲ್ಲ, ಊಟ ಮಾಡೋಕ್ಕೂ ಹೋಗೋಕ್ಕೂ ಮನಸ್ಸಾಗ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ
ಇಲ್ಲೇ ಇರ್ಬಿಡ್ಬೇಕು, ಇದೇ ಒಂದು ಜೀವನ ಪುಣ್ಯವಂತ ಅನ್ನಂಗೆ ಆಗ್ಬಿಟ್ಟೈತೆ ಸರ್.
ಓಕೆ ಅಲ್ವಾ, ದೇವರು ಪ್ರತ್ಯಕ್ಷ ಆಗಿ ಬಂದು ಕೂತಿದ್ದಾನೆ.
ಹೌದು ಸರ್, ಹೌದು ಸರ್,
ನಾವೆಲ್ಲೆಲ್ಲ ಹುಡ್ಕೊಂಡು ಹೋಗ್ತೀವಿ, ನಿಮ್ಮ ಒಂದು ನೆಲದ ಹೊಲದಲ್ಲೇ ಬಂದು ನೀವು ಕೂತ್ಬಿಟ್ಟಿದ್ದಾನೆ.
ಹೌದು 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 ಸರ್.
ಇದು wrightnews.